ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಗಡಿನಾಡೇ ಇರಲಿ ನಡುನಾಡೇ ಇರಲಿ, ಗಡಿನಾಡೇ ಇರಲಿ ನಡುನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ ಅನ್ನುವ ಕರ್ಕಿಯವರ ಮಾತನ್ನು ಸ್ಮರಿಸಿಕೊಳ್ತಾ ಇಂದು ನಮ್ಮೆಲ್ಲರ ಆತ್ಮೀಯ ಸಹೋದರ ಕನ್ನಡದ ಡಿಂಡಿಮವನ್ನು ಬಾರಿಸ್ತಾ ಇಂದು ತನ್ನ ಅರವತ್ತನೆಯ ಜನ್ಮದಿನೋತ್ಸವವನ್ನು ಕನ್ನಡದ ಉತ್ಸವವನ್ನಾಗಿ ಪರಿವರ್ತನೆ ಮಾಡಿ ನಿಮ್ಮೆಲ್ಲರನ್ನ ಇಲ್ಲಿ ಆಹ್ವಾನಿಸಿ ತನ್ನ ಜನ್ಮದಿನ ಅದು ಕನ್ನಡದ ಸಾಕ್ಷಿ ಪ್ರಜ್ಞೆಯ ದಿನ ಅನ್ನುವ ಸಂಕೇತವನ್ನು ಸಾಕ್ಷಿಗೊಳಿಸಿರುವಂತಹ ನನ್ನ ಆತ್ಮೀಯ ಗೆಳೆಯರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶಿವರಾಮೇಗೌಡರಲ್ಲಿ ಹುಟ್ಟುಹಬ್ಬದ ಉತ್ಸಾಹದ ಶುಭಾಶಯಗಳನ್ನು ಕೋರಿ ಇಂದಿನ ಈ ಸಮಾರಂಭ ಇದು ಕನ್ನಡಮ್ಮನ ಜಾನಪದ ಸಮಾವೇಶ, ರಾಷ್ಟ್ರಕವಿ ಕುವೆಂಪುರವರ ವೇದಿಕೆ, ಕನ್ನಡದ ಅಸ್ಮಿತೆಯನ್ನು ಕಾಪಾಡಲಿಕ್ಕಾಗಿ ಅನೇಕ ಮಹಾನುಭಾವರು ಹೋರಾಟ ಮಾಡಿದ್ದಾರೆ. ಆನಾ ಕೃಷ್ಣರಾಯರು, ಮಾ ರಾಮಮೂರ್ತಿ, ವಾಟಾಳ್ ನಾಗರಾಜ್, ಪ್ರಭಾಕರ್ ರೆಡ್ಡಿ, ಸಾರಾ ಗೋವಿಂದು, ಜಾಣಗೆರೆ ವೆಂಕಟರಾಮಯ್ಯ, ನಾರಾಯಣಗೌಡ ಇಂಥ ಅನೇಕ ಮಹಾನುಭಾವರು ಯಾವಾಗ ಕನ್ನಡದ ಅಸ್ಮಿತೆಗೆ ಧಕ್ಕೆ ಬರ್ತಾ ಇದೆ ಅಂತಹ ಸಂದರ್ಭದಲ್ಲಿ ಕನ್ನಡದ ಕಹಳೆಯನ್ನು ಊದಿದ್ದಾರೆ. ನಮ್ಮ ಶಿವರಾಮೇಗೌಡ ಅವರ ಹೆಸರಲ್ಲಿ ಶಿವ ಇದ್ದಾನೆ, ರಾಮ ಇದ್ದಾನೆ ಮತ್ತು ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡುವ ಗೌಡ ಅನ್ನುವ ಹೆಸರು ಅವರಲ್ಲಿದೆ. ಈ ಶಿವರಾಮೇಗೌಡರ ಈ ಕನ್ನಡದ ಹೋರಾಟಕ್ಕೆ ಬಹಳ ಸುದೀರ್ಘವಾದಂಥ ಇತಿಹಾಸ, ಇಪ್ಪತ್ತೈದು ವರ್ಷಗಳ ರಜತ ಸಂಭ್ರಮ. ಒಂದು ಸಂಸ್ಥೆಯನ್ನು ಕಟ್ಟಿ ಯಾವುದೇ ಧನ ಸಹಾಯ ಇಲ್ಲದೆ ಸರ್ಕಾರದಿಂದ ಕನ್ನಡಕ್ಕಾಗಿಯೇ ಕೆಲಸ ಮಾಡುವಂತಹ ಸಂಸ್ಥೆ, ಆರ್ಭಟ ಇಲ್ಲದೆ, ಆಡಂಬರ ಇಲ್ಲದೆ, ವೈಭವ ಇಲ್ಲದೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನುವ ಘೋಷವಾಕ್ಯದಿಂದ ಈ ಕನ್ನಡದ ದೀಪ ದೀಪವನ್ನ ಸಂರಕ್ಷಣೆ ಮಾಡ್ತಾ ಪ್ರಖರವಾಗಿ ಬೆಳೆಸ್ತಾ ಬಂದಿರುವ ಶಿವರಾಮೇಗೌಡರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಕುವೆಂಪು ಹೇಳ್ತಾರೆ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀನೇರುವ ಮಲೆ ಅದು ಸಹ್ಯಾದ್ರಿ, ನೀನು ಕುಡಿಯುವ ನೀರು ಕಾವೇರಿ. ರಾಷ್ಟ್ರಕವಿ ಕುವೆಂಪುರವರಿಗೆ ಎಲ್ಲೆಲ್ಲಿಯೂ ಕನ್ನಡವೇ ಕಾಣ್ತಾ ಇದೆ, ಎಲ್ಲೆಲ್ಲಿಯೂ ಕರ್ನಾಟಕದ ಸಾಂಸ್ಕೃತಿಕ ಚಾರಿತ್ರಾರ್ಹವಾದಂತಹ ಪರಂಪರೆಯೇ ಕಾಣ್ತಾ ಇದೆ. ಅದಕ್ಕಾಗಿ ಅವರು ಹೇಳ್ತಾರೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿ. ನಾನೊಬ್ಬ ಹಿರಿಯ I A S ಅಧಿಕಾರಿಯಾಗಿ ನಿವೃತ್ತನಾದಂಥವನು. ಕರ್ನಾ ಕರ್ ಭಾರತದ ಲೋಕಸೇವಾ ಆಯೋಗದ ಪರೀಕ್ಷೆಯನ್ನ ಕನ್ನಡದಲ್ಲಿ ಉತ್ತರಿಸಿ ಪ್ರಥಮ ದರ್ಜೆಗೆ ಸೇವೆ ಆಯ್ಕೆಯಾದಂತಹ ಒಂದು ಹಿರಿಮೆ ನನ್ನದು. ನಾನು ಅಧಿಕಾರಿಯಾಗಿ ಕನ್ನಡವನ್ನೇ ಮುಖ್ಯವಾದಂಥ ಪ್ರಾಣವನ್ನಾಗಿಟ್ಟುಕೊಂಡಿದ್ದೇನೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿದ್ದೆ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ, ತುಮಕೂರು ಜಿಲ್ಲಾಧಿಕಾರಿಯ ಎಲ್ಲೆಲ್ಲ ಸಹ ಕನ್ನಡವೇ ನನ್ನ ಉಸಿರಾಗಿತ್ತು. ತಮಗೆಲ್ಲ ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅನೇಕ ಅಧಿಕಾರಿಗಳು ಕಡತದಲ್ಲಿ ಕನ್ನಡವನ್ನು ಬಳಸದೇ ಇದ್ದಾಗ, ಕನ್ನಡವನ್ನು ಬಳಸದೇ ಇದ್ದ ಕಡತ ನನ್ನ ಹತ್ರ ಬರಬಾರದು ಅಂತೇಳಿ ಒಂದು ಆಜ್ಞೆಯನ್ನು ಹೊರಡಿಸಿದಂತಹ ಒಂದು ಕನ್ನಡದ ಪ್ರೇಮ ನನ್ನದು. ಇದನ್ನು ಹೊಗಳಿಕೆಗೆ ಹೇಳ್ತಾ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಪ್ರತಿಯೊಬ್ಬರೂ ಸಹ ಆ ಕನ್ನಡದ ಪ್ರೇಮವನ್ನು ನಾವು ಬೆಳೆಸ್ಕೊಳ್ಬೇಕು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.